ಈ ಸಲ ಎಂ ಪಿ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಾ?
ಖಂಡಿತ ಬೆಂಗಳೂರು ನಾರ್ತಿಂದ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ದೀನಿ.
ಹ್ಞೂ
ಆರೋಗ್ಯ ಮಂತ್ರಿಯ will will power, political will power ಇದ್ದರೆ ಆರೋಗ್ಯ ಹಕ್ಕನ್ನು ಜಾರಿ ಮಾಡ್ಬೋದು. ಪೊಲಿಟಿಕಲ್ will power ಇಲ್ಲದೆ ಇರೋದಕ್ಕೆ ಹಿಂಗೆ ಆಗ್ತಾ ಇರೋದು. ನಾನು ಎಂ ಪಿ ಆದರೆ ಪ್ರತಿಯೊಬ್ಬ ನಾಗರಿಕನಿಗೂ, ಬಡವ, ಶ್ರೀಮಂತ, ಬಲ್ಲಿದ, ಇದು ಏನು ಯಾವುದು ಡಿಫರೆನ್ಸೇ ಇಲ್ಲ.
ಹ್ಞೂ
ಒಂದು ಸ್ಕೀಮಿಗೆ ಒಂದು ಸ್ಕ್ಯಾಮ್ ಇರುತ್ತೆ, ನಮ್ದು ಏನು ಇರಲ್ಲ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಎರಡೇ ಭಾಗ್ಯ ಬೇಕಾಗಿರೋದು, ಒಂದು ಆರೋಗ್ಯ ಭಾಗ್ಯ, ಇನ್ನೊಂದು ಶಿಕ್ಷಣ ಭಾಗ್ಯ.
ಹ್ಞೂ ಹ್ಞೂ
ನಮಗೆ ಅತ್ತೆ ಭಾಗ್ಯ, ಸೊಸೆ ಭಾಗ್ಯ, ಅಳಿಯನ ಭಾಗ್ಯ ಇವ್ಯಾವುದೂ ಬೇಕಾಗಿಲ್ಲ.
ಹ್ಞೂ
ಮಾ ಶಾಸಕರು ಮಾರಾಟ ಆಗುವಂಥದ್ದು, ಖರೀದಿ ಮಾಡುವಂಥದ್ದು ಎಲ್ಲಿದ್ದೀವಿ ಸರ್? ಯಾವ ಪ್ರಪಂಚ ಪ್ರಜಾಪ್ರಭುತ್ವದಲ್ಲಿದ್ದೀವಿ?
ಹ್ಞೂ ಹ್ಞೂ
ಈ ಸಿಸ್ಟಮಲ್ಲಿ, ಕರಪ್ಟ್ ಆಗಿರೋ ಸಿಸ್ಟಮಲ್ಲಿ ನಾವೆಷ್ಟು ಒಳ್ಳೆಯವರು ಅನ್ನೋದೇ ಪರಾಮರ್ಶೆ ಬೇಕಾಗಿದೆ. ನಾನು ಒಳ್ಳೆಯವನಾದರೆ ಸಮಾಜ ಒಳ್ಳೆಯದಾಗುತ್ತೆ.
ಹ್ಞೂ ಓಕೆ, ಹೇಳಿದ್ರಿ ಫ್ಯೂಚರಲ್ಲಿ ನಾನು ಮಿನಿಸ್ಟರ್ ಆಗಬೇಕು, ಆರೋಗ್ಯ ಮಂತ್ರಿ ಆಗಬೇಕು ಅಂತೇಳಿ. ಎಸ್, ಖಂಡಿತ ನೀವು ಆರೋಗ್ಯ ಮಂತ್ರಿ ಆಗಬೇಕು ಅಂತ ಟಾರ್ಗೆಟ್ ಇಟ್ಟಿದ್ದಿಲ್ಲ, ಆರೋಗ್ಯ ಮಂತ್ರಿ ಅನ್ನೋದು ಅದು ತುಂಬ ಆಸೆ, ಖುಷಿ ಆಯಿತು. ಸೊ ಈಗ ನೆಕ್ಸ್ಟು ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಸೊ ಏನಾದರೂ ಈ ಈ ವರ್ಷದಲ್ಲಿ ಏನಾದರೂ ಎಂ ಪಿ ಎಲೆಕ್ಷನ್ ಕಂಟೆಸ್ಟ್ ಮಾಡುವಂಥ ಏನಾದರೂ ಪ್ಲಾನ್ಸ್ ಇದೆಯಾ? ಅಥವಾ ಕಂಟೆಸ್ಟು ಯಾಕೆ ಮಾಡಬೇಕು, ನಿಮ್ಮ ಯೋಚನೆಗಳು ಮತ್ತು ಯೋಜನೆಗಳೆಲ್ಲ ಏನು?
ಈಗ ನಾನು ನಿರ್ಧಾರ ಮಾಡಿದ್ದೀನಿ, ಬೆಂಗಳೂರು ನಾರ್ತಿಂದ ಎಂ ಪಿ ಕ್ಯಾಂಡಿಡೇಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಞೂ ಹ್ಞೂ
because ನಾನು ಎಂ ಪಿ ಆದರೆ ನಾನು ಸೆಂಟ್ರಲ್ ಮಿನಿಸ್ಟರ್ ಆಗಿ, ಸೆಂಟ್ರಲ್ ಹೆಲ್ತ್ ಮಿನಿಸ್ಟರ್ ಆಗಿ ನಾನು ಹೇಳಿದಾಗೆ ನನ್ನ ಕನಸಿದೆಯಲ್ಲ, ನನ್ನ ಜೀವನದ ಆಸೆಗಳಲ್ಲಿ ಏನಾದರೂ ಒಂದಿದ್ದರೆ ಅದು ಆರೋಗ್ಯ ಹಕ್ಕು ಅನ್ನೋಂಥದ್ದು.
ಹ್ಞೂ ಹ್ಞೂ
ಪ್ರತಿಯೊಬ್ಬ ನಾಗರಿಕನಿಗೂ ಒಂದು ರೂಪಾಯಿಂದ ಹಿಡಿದು ಕೋಟಿವರೆಗೂ ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ನ ಕೊಡ್ಬೋದು.
ಓಕೆ.
ಆರೋಗ್ಯ ಮಂತ್ರಿಯ will will power, political will power ಇದ್ದರೆ ಆರೋಗ್ಯ ಹಕ್ಕನ್ನು ಜಾರಿ ಮಾಡ್ಬೋದು. ಈಗ ರಾಜಸ್ಥಾನದಲ್ಲಿ ಆಯಾ ಸರ್ಕಾರಗಳು ಆರೋಗ್ಯ ಹಕ್ಕಿನ ಬಗ್ಗೆ ಮಾಡ್ತಾ ಇದ್ದಾವೆ.
ಹ್ಞೂ
ಹಾಗಾಗಿ ನಾನು ಹೇಳ್ತಾ ಇರೋಂಥದ್ದು ನನ್ನ ಅನುಭವದ ಪ್ರಕಾರ, ನನ್ನ ಹತ್ತು ವರ್ಷ ಹನ್ನೆರಡು ವರ್ಷ ಜನರ ಜೊತೆ ಒಡನಾಟ, ಆರೋಗ್ಯ ಕ್ಷೇತ್ರದಲ್ಲಿರುವಂಥ ಡಾಕ್ಟರ್ ಜೊತೆ ಒಡನಾಟ, ಸಂಘ ಸಂಸ್ಥೆಗಳ ಜೊತೆ ಒಡನಾಟದಿಂದ ಗೊತ್ತಾಗಿರುವಂಥದ್ದು ಏನಂದರೆ, ಪೊಲಿಟಿಕಲ್ will power ಇಲ್ಲದೆ ಇರೋದಕ್ಕೆ ಹಿಂಗೆ ಆಗ್ತಾ ಇರೋದು. ನಾನು ಎಂ ಪಿ ಆದರೆ ಪ್ರತಿಯೊಬ್ಬ ನಾಗರಿಕನಿಗೂ, ಬಡವ, ಶ್ರೀಮಂತ, ಬಲ್ಲಿದ, ಇದು ಏನು ಯಾವುದು ಡಿಫರೆನ್ಸೇ ಇಲ್ಲ.
ಹ್ಞೂ
Because ಪ್ರತಿಯೊಬ್ಬರು ಸಿಟಿಸನ್ಸು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಲ್ಲ, ಆ ಟ್ಯಾಕ್ಸ್ ದುಡ್ಡಲ್ಲೇ ಮಾಡ್ಬೋದು.
ಹ್ಞೂ ಹ್ಞೂ
ಏನಂದರೆ ನಾನು ಯಾಕೆ ಮಾಡೋಕ್ಕಾಗುತ್ತೆ, ಬೇರೆದವ್ರು ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಅವರು ನುಂಗನ್ರು. ಈಗ ಒಂದು ಸ್ಕೀಮ್ ಮಾಡ್ತಾರೆ, ಒಂದು ಸ್ಕ್ಯಾಮ್ ಮಾಡ್ತಾರೆ, ಒಂದು ಸ್ಕೀಮಿಗೆ ಒಂದು ಸ್ಕ್ಯಾಮ್ ಇರುತ್ತೆ, ನಮ್ದು ಏನು ಇರಲ್ಲ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಒಂದು ಕೋಟಿ ಅಂದರೆ ಒಂದು ಕೋಟಿ ಹೇಗೆ ಖರ್ಚಾಯಿತು, ಹೇಗೆ ಜನಕ್ಕೆ ಉಪಯೋಗ ಆಗ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಇದರಲ್ಲಿ almost fifty percent sixty percent ದುಡ್ಡೇ ಹೊಡೆದ್ಬಿಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಬಟ್ ನಮ್ಮ ಜಿ ಡಿ ಪಿಯಲ್ಲಿನೂ ನಮ್ಮ ಸರ್ಕಾರಗಳು, ನಾವು ಎಂ ಪಿ ಆದರೆ three percent of our G D P health ಕೇರ್ಗೆ spend ಮಾಡ್ಬೋದು, ಆಟೋಮೆಟಿಕ್ಲಿ ಎಲ್ರಿಗೂ ಸಿಗುತ್ತೆ.
ಓಕೆ, ಅಂದರೆ ನೀವು ಇವಾಗ ಮಿನಿಸ್ಟರ್ ಆಗಕ್ಕೆ ಹೊರಟಿರೋದೇ ಫ್ರೀ ಹೆಲ್ತ್ ಕೊಡಬೇಕು ಎಲ್ರಿಗೂ ಅಂತ.
ಹೌದು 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 ಇಲ್ಲ, ರಾಜಕಾರಣ ನನಗೆ ಬೇಕಾಗಿಲ್ಲ.
ಹಾಂ
ರಾಜಕಾರಣ ಆರೋಗ್ಯ ಹಕ್ಕು ಇಂಪ್ಲಿಮೆಂಟ್ ಬಿಲ್ ಇಂಪ್ಲಿಮೆಂಟ್ ಆಗೋದಕ್ಕೆ ನಾನು ರಾಜಕಾರಣಿ ಆಗಿ ಈ ದೇಶದ ಸೆಂಟ್ರಲ್ ಹೆಲ್ತ್ ಮಿನಿಸ್ಟರ್ ಆದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ ಅನ್ನೋದಕ್ಕೆ ನಾನು ರಾಜಕಾರಣಿ ಆಗಿರೋದು.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ
ರಾಜಕಾರಣಿಗೂ ನನಗೆ ಇವತ್ತಿನ ರಾಜಕಾರಣ ಬೇರೆಯೇ ಇದೆ.
ಹ್ಞೂ
ಹಾಗಾಗಿ ನಮ್ಮಂಥವರು ಪ್ರಾಮಾಣಿಕರು, ಸ್ವಚ್ಛ ಸ್ವಚ್ಛ ಪ್ರಾಮಾಣಿಕರ ಜನಪರ ರಾಜಕಾರಣ ಮಾಡೋದಕ್ಕೆ ನಾನು ರಾಜಕಾರಣ ಮಾಡ್ತಾರಂಥದ್ದು.
ಓಕೆ, ಯಾಕೆಂದರೆ ಇವತ್ತು ಆರೋಗ್ಯಕ್ಕೋಸ್ಕರ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಹೌದು ಹೌದು ಹೌದು.
ಎಷ್ಟೆಲ್ಲ ಫ್ರೀ ಆಗಿ ಟ್ರೀಟ್ಮೆಂಟ್ ಇದ್ರು, ಬಜೆಟಲ್ಲಿ ಹಣ ತೆಗೆದಿಟ್ಟಿದ್ರು ಕೂಡ ಜನಗಳಿಗೆ ಈ ಆರೋಗ್ಯ ಸರಿಯಾಗಿ ಸಿಗ್ತಾ ಇಲ್ವಲ್ಲ ಕಣ್ಮುಂದೆ.
ಇಲ್ಲ, ನಮಗೆ ಎರಡೇ ಭಾಗ್ಯ ಬೇಕಾಗಿರೋದು.
ಹ್ಞೂ
ಒಂದು ಆರೋಗ್ಯ ಭಾಗ್ಯ, ಇನ್ನೊಂದು ಶಿಕ್ಷಣ ಭಾಗ್ಯ.
ಹ್ಞೂ
ನಮಗೆ ಅತ್ತೆ ಭಾಗ್ಯ, ಸೊಸೆ ಭಾಗ್ಯ, ಅಳಿಯನ ಭಾಗ್ಯ ಇವ್ಯಾವುದೂ ಬೇಕಾಗಿಲ್ಲ.
ಹ್ಞೂ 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 ಕರೆಕ್ಟು.
ನಮ್ಗೆ ಎರಡು ಭಾಗ್ಯ ಬೇಕಾಗಿರೋಂಥದ್ದು. ಇವಾಗ ಶಿಕ್ಷಣ ಹಕ್ಕು ಇದೆ, ಆರೋಗ್ಯ ಹಕ್ಕು ಅನ್ನೋದು ಬೇಕು.
ಹ್ಞೂ
ಸರ್ಕಾರದ ಕರ್ತವ್ಯ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ದೇಶದ ಪ್ರಧಾನಿಯ ಕೆಲಸ ಆರೋಗ್ಯ ಕೊಡುವಂಥದ್ದು.
ಹ್ಞೂ ಹ್ಞೂ
ಅವ್ರೇನೋ ನೀ ಕುಕ್ಕರು ನಿಕ್ಕರು ಲಿಕ್ಕರ್ ಎಲ್ಲ ಕೊಡೋದಲ್ಲ, ಅದೇನೋ ಅವಶ್ಯಕತೆ ಇಲ್ಲ. ಜನ ಏನೋ ಅಷ್ಟೇನು ಗತಿಗೆಟ್ಟಿಲ್ಲ ಜನಕ್ಕೆ.
ಹ್ಞೂ ಅದು ಕೈ ಇಸ್ಕೊತಾರಲ್ಲ ಸರ್, ಅಯ್ಯೋ ಸಾ ಅಣ್ಣ ನನ್ನ ಕೊಡಿ, ನನಗೆ ಕೊಟ್ಟಿಲ್ಲ ಅಂತ.
ಜನಕ್ಕೆ ಬೇಕಾಗಿರೋದು ಈ ಅದು ಪರಿಸ್ಥಿತಿಗೆ ಆ ಸಮಾಜನ ದೂಡಿದೆ. ಮತ್ತು ಅವರು ಅವರು ಹೌದು ಹೌದು ಹೌದು.
ಇವರೇ ತಂದು ಹೂಡಿರೋದು ಅದನ್ನು, ಕೊನೆಗೆ ಕೈ ಚಾಚೋ ಮಟ್ಟಿಗೆ ತಂದಿಟ್ಟಿರೋದು ಇವರನ್ನೇ.
ಈಗ ಅವ್ರು ಏನು ಕೊಡ್ತಾ ಇದ್ದಾರೆ, ಇವ್ರು ಭಿಕ್ಷುಕರ ಥರ ಆಗ್ಬಿಟ್ಟಿದ್ದಾರೆ.
ಹ್ಞೂ
ಅವ್ನು ಇಲೆಕ್ಷನ್ಗೆ ಬರ್ತಾನೆ, ಐದು ವರ್ಷಕ್ಕೆ ಒಂದು ಸಾರಿ ಬಂದ್ಬಿಟ್ಟು ಅಣ್ಣಯ್ಯ ತಮ್ಮಯ್ಯ ನೀನೇ ಅಂತ ಚಿಕ್ಕ ಮಗುನ ಹೊತ್ಕೊಳ್ಳೋದೇನೋ ನಾಟಕ ಏನೋ, ಒಳ್ಳೆ ಕಲಾಕಾರರವರು.
ಹ್ಞೂ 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 ಈಗ ಬ ಹಾಂ ಹೌದು.
ಅವ್ರ ಆರ್ಟಿಸ್ಟು ಆರ್ಟಿಸ್ಟ್ ಏನಿದ್ದಾರೆ ಆ್ಯಕ್ಚುಯಲ್ ಆರ್ಟಿಸ್ಟ್ಗಿಂತ ಈ ರಾಜಕಾರಣಿಗಳು ಸಕಲ ಕಲಾವ ವಲ್ಲಭರು ಅವರೆಲ್ಲ.
ಹ್ಞೂ ಹ್ಞೂ
ಅವ್ರ ಆಟ, ಅವ್ರ ಹಾವ ಭಾವ ಎಲ್ಲರೂ ಎಲ್ಲ ಎಲ್ಲ ಪಾತ್ರಾಭಿನಯ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಸಮಾಜ ಸೇವಕನ ಮುಖವಾಡ ಹಾಕ್ತಾರೆ, ಗುಂಡಾನು ಇರ್ತಾನೆ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಏನು ಮಾಡೋದು ಹೇಳಿ ಅವ್ರು. ಅವ್ರು ನೋಡಿದ್ರೆ ಅವ್ರದ್ದು ವಿಧಾನಸೌಧದಲ್ಲಿ ಸರ್ ಅದನ್ನೇ ಆಗ್ತಾ
ಅಲ್ಲ, ಅಂಥವ್ರಿಗೆ ಓಟ್ ಹಾಕ್ತಾರಲ್ಲ ಸರ್, ಅವ್ರ ಹಿಸ್ಟ್ರಿ ಗೊತ್ತಿದ್ರು ಕೂಡ ಅಂಥವ್ನಿಗೆ ಓಟ್ ಹಾಕ್ತಾರಪ್ಪ.
ಇಲ್ಲ. ವಿಧಾನಸೌಧದಲ್ಲಿ ಬೀರ್ ಫಿಲ್ಮ್ ನೋಡುವಂಥದ್ದು, ಮುಂಬೈಗೆ ಶಿಫ್ಟ್ ಆಗುವಂಥದ್ದು, ಮಾ ಶಾಸಕರು ಮಾರಾಟ ಆಗುವಂಥದ್ದು, ಖರೀದಿ ಮಾಡುವಂಥದ್ದು ಎಲ್ಲಿದ್ದೀವಿ ಸರ್?
ಹ್ಞೂ
ಯಾವ ಪ್ರಪಂಚ ಪ್ರಜಾಪ್ರಭುತ್ವದಲ್ಲಿದ್ದೀವಿ?
ಹ್ಞೂ ಹ್ಞೂ
ಡೆಮಾಕ್ರಸಿ ಅನ್ನೋದೇ ಸತ್ತೋಗಿದೆ ಸರ್.
ಹ್ಞೂ
ಡೆಮಾಕ್ರಸಿ ಏನು ಇಲ್ವೇ ಇಲ್ಲ ಇಲ್ಲಿ.
ಹ್ಞೂ
ಸುಮ್ಮನೆ ಹಂಗೆ ಅನ್ಕೋತಾರೆ. ಎಲೆಕ್ಷನ್ ಕಮಿಷನ್ ಏನು ಕೆಲಸ ಮಾಡ್ತಾ ಇಲ್ಲ. ನನ್ನ ಅನುಭವದಲ್ಲಿ ನಾನು ನೋಡಿದ್ದೀನಿ, ಯಾವ ಇಡೀ ಸಿಸ್ಟಮ್ನೇ ಕರಪ್ಟ್ ಆಗಿದೆ.
ಹ್ಞೂ
ಈ ಸಿಸ್ಟಮಲ್ಲಿ ಕರಪ್ಟ್ ಆಗಿರೋ ಸಿಸ್ಟಮಲ್ಲಿ ನಾವೆಷ್ಟು ಒಳ್ಳೆಯವರು ಅನ್ನೋದೇ ಪರಾಮರ್ಶೆ ಬೇಕಾಗಿದೆ.
ಹ್ಞೂ ಹ್ಞೂ
ನಾನು ಒಳ್ಳೆಯವನಾದರೆ ಸಮಾಜ ಒಳ್ಳೆಯದಾಗುತ್ತೆ.
ಹ್ಞೂ ಓಕೆ.
ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡೋಣ. ಏನೇ ಆಗಲಿ ಒಳ್ಳೆಯದನ್ನು ಮಾಡಿ ಒಳ್ಳೆಯದನ್ನು ಮಾಡುತ್ತಲೇ ಇರಿ ಅನ್ನುವಂಥ ಘೋಷವಾಕ್ಯದೊಂದಿಗೆ ನಾನು ನಡೀತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ, ಹಾಗಾದರೆ ಈ ಸಲ ಎಂ ಪಿ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀರಾ?
ಖಂಡಿತ ಬೆಂಗಳೂರು ನಾರ್ತಿಂದ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ದೀನಿ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಕಂಟೆಸ್ಟ್ ಮಾಡ್ತಾನೆ ಇದ್ದೀನಿ.
ಹ್ಞೂ ಜನಗೆ ಏನು ಕೇಳ್ಕೊಬಿಡ್ತೀರಾ?
ಜನರನ್ನ ಕೈ ಮುಗಿದು ಕೇಳ್ಕೊಳ್ಳುವಂಥದ್ದು, ನಿಮ್ಮನ್ನು ನಾನು ಈ ಈ ಪುಡಾರಿ ರಾಜಕಾರಣಿಗಳ ಥರ ನನಗೆ ಮತ ಹಾಕಿ ಅಂತ ಕೇಳಲ್ಲ. ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಈ ದೇಶದಲ್ಲಿ ಆರೋಗ್ಯ ಹಕ್ಕು ಕಾನೂನು ಜಾರಿ ಆಗಬೇಕಾಗಿದ್ರೆ ಮಾತ್ರ ನನಗೆ ಓಟ್ ಹಾಕಿ, ಇಲ್ಲದೇ ಇದ್ರೆ ಅದೇ ಅಯೋಗ್ಯರಿಗೆ, ಅಧ್ಯಕ್ಷರಿಗೆ, ಅದೇ ಪುಡಾರಿಗಳಿಗೆ ಓಟ್ ಹಾಕಿ. ನಮಸ್ಕಾರ, thank you.
ಇದು wrightnews.